ವಿರಾಜಪೇಟೆ ಸಮೀಪದ ಬೇಟೋಳಿ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಹೆಗ್ಗಳ ಗ್ರಾಮದ ನಿವಾಸಿ ವಿಕಲಚೇತನ ಅಂಗಾರ ಮಂಜು ಹಾಗೂ ಅವರ ವಯೋವೃದ್ಧ ತಂದೆ ವಾಸ ಮಾಡುವ ಮನೆಗೆ ಬಾಗಿಲನ್ನು ಅಳವಡಿಸಿ ಅವರ ಕುಟುಂಬಕ್ಕೆ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಕೊಡಗು ಆಸರೆಯಾಗಿದ್ದಾರೆ. ಮಂಜು ಅವರ ಮನೆಯ ಬಾಗಿಲು ದುಸ್ಥಿತಿಯಲ್ಲಿದ್ದು ಹಾಗೂ ಸುಣ್ಣ ಬಣ್ಣ ಬಳಿದುಕೊಡಬೇಕೆಂದು ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ಗೆ ಅರ್ಜಿ ಬಂದಿದ್ದು, ಅದನ್ನು ಪರಿಗಣಿಸಿದ ಆಡಳಿತ ಮಂಡಳಿ ಆದಷ್ಟು ಶೀಘ್ರದಲ್ಲಿ ಅವರ ಮನೆಗೆ ಎರಡು ಕಟ್ಟಳೆ ಸಮೇತ ಬಾಗಿಲು ನಿರ್ಮಿಸಿಕೊಡಲು ತೀರ್ಮಾನಿಸಲಾಗಿತ್ತು. ಇದರ ಫಲವಾಗಿ ಟ್ರಸ್ಟ್ ಅಧ್ಯಕ್ಷ ಪತಾಯಿ ಕಡಂಗ ಹಾಗೂ ಉಮ್ಮರ್ ಎಡಪಾಲ್ ಅವರ ನೇತೃತ್ವದಲ್ಲಿ ಬಾಗಿಲನ್ನು ಅಳವಡಿಸಿಕೊಡಲಾಗಿದೆ ಎಂದು ಟ್ರಸ್ಟ್ ಆಡಳಿತ ಮಂಡಳಿಯ ಸೈಫುದ್ದೀನ್ ತಿಳಿಸಿದ್ದಾರೆ.
ಇವತ್ತು ಹೆಗ್ಗಳ ಗ್ರಾಮದ ಮಂಜು ಅವರ ಮನೆಗೆ ಭೇಟಿ ಕೊಟ್ಟೆ. ಒಂದು ಎರಡು ತಿಂಗಳ ಮುಂಚೆ ಇವರು ಪಂಚಾಯತಿಯಲ್ಲಿ ಆಯಿಷಾ ಅವರ ಮೇಡಮ್ ಅವರು ಒಂದು ನಮ್ಮ ಅಧ್ಯಕ್ಷರಿಗೆ ಒಂದು ಮಾಹಿತಿ ನೀಡಿದರು. ಎರಡು ಬಾಗಿಲು ಮುರಿದು ಬಿಟ್ಟು ಮನೆಗೆ ಒಂದು ನಮಗೆ ಒಂದು ಮಂಜು ಅವರ ಮನೆಗೆ ಒಂದು ಬಾಗಿಲಿಲ್ಲದೆ ತುಂಬ ಕಷ್ಟದಲ್ಲಿದ್ದಾರೆ. ಅದರಿಂದ ಎರಡು ಬಾಗಿಲು ಬೇಕು ಅಂತ ಒಂದು ನಮಗೆ ಒಂದು ಲೆಟ್ರ್ ಕೊಟ್ಟರು. ಅದರ ಮುಖಾಂತರ ನಾವು ಅಧ್ಯಕ್ಷರು ಆಡಳಿತ ಮಂಡಳಿಯೆಲ್ಲ ಬಂದುಬಿಟ್ಟು ನೋಡಿ ಅವರಿಗೆ ಇವತ್ತಿನ ನಾವು ಇವತ್ತಿನ ದಿನ ಎರಡು ಬಾಗಿಲನ್ನು ಮಾಡಿಕೊಟ್ಟಿದ್ದೀವಿ. ಇದಕ್ಕೆ ನಮಗೆ ದಾನವನ್ನು ನೀಡಿ ಎಲ್ಲ ಸಹಕರಿಸ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬೇಟೋಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಗ್ಗಳ ಗ್ರಾಮದ ವಿಕಲಚೇತನ ಮಂಜೂರವರಿಗೆ ಅನುಗ್ರಹ ಜನಸೇವಾ ಟ್ರಾ ಚಾರಿಟೇಬಲ್ ಟ್ರಸ್ಟ್ ವತಿ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿ, ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಹಾಗೂ ಇವರ ಒಂದು ಮೆಚ್ಚುಗೆಯ ಧನ ಸಹಾಯ ಮಾಡಿದಂತಹ ನಮ್ಮ ದಾನಿಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಈ ಮಂಜುನ ಮನೆಯ ಒಂದು ಬಾಗಿಲು ಹೋಗ್ಬಿಟ್ಟಿತ್ತು. ಹಾಗಾಗಿ ಬಾಗಿಲಿನ ವ್ಯವಸ್ಥೆ ಮತ್ತು ಸುಣ್ಣ ಬಣ್ಣ ಹೊಡೆಯುವ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಎರಡು ಬಾಗಿಲುಗಳು ಹಾಗೂ ಮನೆಗೆ ಒಂದು ಸುಣ್ಣ ಬಣ್ಣ ಹೊಡೆಯುವ ಒಂದು ಕಾರ್ಯಕ್ರಮವನ್ನು ಇವರು ಕೈಗೊಂಡು ಇಂದಿನ ದಿನ ಒಂದು ಎರಡು ಬಾಗಿಲುಗಳನ್ನು ಅಳವಡಿಸಲಾಗಿದೆ. ಇವರಿಗೆ ಒಂದು ಈ ಒಂದು ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ನನ್ನ ಪರವಾಗಿ ಹಾಗೂ ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯತಿ ಸದಸ್ಯರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಹಾಯ್, ನಮಸ್ಕಾರ. ನನ್ನ ಹೆಸರು ಮಂಜು. ಆ, ಎಲ್ಲ ಸದಸ್ಯರಿಗೂ ನನ್ನ ವಂದನೆಗಳು. ಈ ಸಹಾಯ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ ಎಲ್ಲರಿಗೂ ನಮಸ್ಕಾರಗಳು. ಅನುಗ್ರಹ ಚಾರಿಟೇಬಲ್ ಟ್ರಸ್ಟ್ ಎಲ್ಲ ಜನಗಳಿಗೂ ಒಳ್ಳೆಯದಾಗಲಿ. ಎರಡು ಡೋರ್ ಮಾಡಿಕೊಟ್ಟಿದ್ದಾರೆ, ನಮಗೆ ಖುಷಿಯಾಗಿದೆ ಎಂದು ವಿನಂತಿ.
ಈ ಸಂದರ್ಭ ಬೇಟೋಳಿ ಗ್ರಾಮ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆ ಆಯಿಷಾ, ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಫತಾಯಿ, ಪ್ರಧಾನ ಕಾರ್ಯದರ್ಶಿ ರಜಾಕ್, ಕೋಶಾಧಿಕಾರಿ ಅಶ್ರಫ್ ಹ್ಯಾರಿಸ್ ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL NEWS, Zakariya Napoklu.